Sira taluk Gowdagere ಹೋಬಳಿ ಪುರ್ಲೆಹಳ್ಳಿ ಗ್ರಾಮದ ಭೂತಪ್ಪ ಮತ್ತು ಕಣಿವೆ ಮಾರಮ್ಮ ದೇವರ ಕಾರ್ತಿಕ ಉತ್ಸವ ಅದ್ದೂರಿಯಾಗಿ ನಡೆಯಿತು. ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ದೀಪಾಲಂಕಾರ, ಅನ್ನ ಸಂತರ್ಪಣೆ ನೆರವೇರಿತು. ಈ ಸಂದರ್ಭದಲ್ಲಿ ಮಂಜುನಾಥ್ ಗೌಡ, ನಿವೃತ್ತ ಶಿಕ್ಷಕರಾದ ಯರ್ರಪ್ಪ, ನಿವೃತ್ತಿ ತಹಶೀಲ್ದಾರ್ ರತ್ನಮ್ಮ, ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರು ಅಂಜಿನಪ್ಪ, ಶ್ರೀರಂಗಪ್ಪ, ಪಾಂಡುರಂಗಪ್ಪ, ಅರ್ಚಕರಾದ ಪರಮೇಶ್, ರಂಗನಾಥಪ್ಪ, ಗೌತಮ್ ಗೌಡ ಉಪಸ್ಥಿತರಿದ್ದರು.
ಇದರ ಮಹಿಮೆ ಪೂರ್ವದಲ್ಲಿ ಇದೆ ಪುರ್ಲೆಹಳ್ಳಿ ಭೂತ ಇದೆ ಮೂಲ. ಆ ಮೇಲ್ಗಡೆ ಇರೋವಂಥದ್ದು ಅದು ಮಧ್ಯದಲ್ಲಿ ಬಂದಂಥ ದೇವಸ್ಥಾನ ಅಂತ ಅಂದರೆ ಜುಂಜಪ್ಪ ಅವನು ಪಶುಪಾಲನೆ ಮಾಡ್ತಾ ಇದ್ದ. ಅವನು ಬರಗಾಲ ಬಂದಾಗ ಆ ಪಶುಗಳನ್ನು ಮೇವಿಗಾಗಿನ ಈ ಹೊಸದುರ್ಗ ತಾಲೂಕಿನಲ್ಲಿ ಒಂದು ತಾಳ್ಳೆ ಅಂತ ಊರಿದೆ, ಆ ಊರಿಗೆ ಅಲ್ಲಿ ಹುಲ್ಗಾವಲಿದೆ ಅಂತಂದು ಹೊಡ್ಕೊಂಡು ಹೋದಾಗ ಅಲ್ಲಿ ಹುಲ್ಲು ಭಾಳ ಚೆನ್ನಾಗಿ ಬೆಳೆದಿತ್ತು. ಆ ಹುಲ್ಗಾವಲು ಒಬ್ಬಳು ಮಹಿಳೆ ಅಂದರೆ ಆ ತಾಳಿ ದುರ್ಗಿ ಅಂತಂದು ಕರೀತಾರೆ ಆಕೆನ. ಆ ಅವರ ಹುಲ್ಗಾವಲಿಗೆ ಬಿಟ್ಬಿಟ್ಟ. ಬಿಟ್ಟಾಗ ಅವನು ಮೇಯ್ಸ್ ಮೇಯಿಸ್ತಾ ಸಂತೋಷವಾಗಿ ಕುತ್ಕೊಂಡಿರುವಾಗ ಅವರ ಹುಲ್ಗಾವಲಿಗೆ ಬಂದಿದ್ರ ಅಂತಂದು ಅಟ್ಯಾಕ್ ಮಾಡ್ತಾಳೆ. ಆಗ ಇವನಿಗೆ ಮೈಲಿಗೆ ಆಗಲ್ಲ ಜುಂಜಪ್ಪಗೆ. ಹಾಗೆ ಮಾಡ್ತಾನೆ, ಸುತ್ತಮುತ್ತಲು ದೇವರುಗಳನ್ನೆಲ್ಲ ಜ್ಞಾಪಿಸ್ಕೊಳ್ತಾನೆ, ನನ್ನ ರಕ್ಷಣೆ ಮಾಡ್ರಿ ಅಂತಂದು. ಯಾವ ದೇವರುಗಳು ಹೋದ್ರು ನನಗೆ ಮೈಲಿಗೆ ಆಗ ಮೈಲಿಗೆ ಆಗಲ್ಲ ಅಂತ ಹೇಳ್ತಾರೆ. ಪುರಲೇಹಳ್ಳಿ ಭೂತ ನೀನಾದ್ರೂ ಕಾಪಾಡಪ್ಪ ಅಂತ ಅಂದಾಗ ಕೊನೆಯಲ್ಲಿ ಇವನು ಒಂದು ಬೇಟೆಗೂ ಇಳ್ದ ಕಡೆಯಲ್ಲಿರ್ತಾನೆ, ಕಾಯ್ತಾ ಇರ್ತಾನೆ, ನನ್ನ ಜ್ಞಾಪಿಸ್ಕೊಳ್ಳಿ.
ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಇದನ್ನ.
ಯಾವುದೇ ಜಾತಿ ವೇತ ಅಥವಾ ಏನೋ ಚಿಕ್ಕ ಪುಟ್ಟ ಸಣ್ಣವು ವ್ಯತ್ಯಾಸ ಬಂದ್ರೂ ಊರಿನ ಜನ ಅಥವಾ ನಮ್ಮ ಹಿರಿಯರು ಚಿಕ್ಕರು ಅಥವಾ ನಮ್ಮ ಪೂಜಾರಪ್ಪರುಗಳು ಏನೇ ವ್ಯತ್ಯಾಸ ಬರುತ್ತೆ ಊರಂದ್ಮೇಲೆ ಅದನ್ನು ಅನ್ವಯಿಸ್ಕೊಂಡು ಮುಂದೆ ತ ಇದೇ ಥರ ಅಕ್ಕಪಕ್ಕ ನಮ್ಮ ಗೌಡ್ರುಗಳು ಅಥವಾ ಇಲ್ಲಿ ನಮ್ಮ ಅಕ್ಕಪಕ್ಕ ನಮ್ಮ ಮೊಸರುಕುಂಟೆ ಇವರೆಲ್ಲ ಸೇರಿ ಇದೇ ಥರ ಮುಂದೆ ಇದೇ ವಿಶೇಷವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ಹೇಳ್ಕೊಂತಾ ಇದ್ದೀನಿ ಅಷ್ಟೇ.
ಈ ಭೂತಪ್ಪನ ಮಹಿಮೆ ಏನಪ್ಪಾ ಅಂದ್ರೆ, ಬೇಡದಂತ ಭಕ್ತನಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಏನೇ ಕಷ್ಟ ಕಾರ್ಪಣ್ಯ ಇರ್ಬೋದು, ಬಂದು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಮಂದ್ಯಕ್ಕಾದ್ರೆ ಆ ಬೇಡದಂತ ಬೇಡಿಕೆಗಳೆಲ್ಲವೂ ಈಡೇರ್ತವೆ. ಆದ ಕಾರಣ ಆ, ಈ ಭೂತಪ್ಪನ ದೊಡ್ಡನೇ ಭೂತಪ್ಪ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಎಲ್ಲಾ ದೇವರುಗಳಿಗೂ ದೊಡ್ಡವನು ಅಂದ್ರೆ ನಮ್ಮ ಭೂತಪ್ಪಗಳೆಲ್ಲ ಇವರೇ ದೊಡ್ಡವರು. ಮ್ಯಾಗಳಗುಡಿ ಭೂತಪ್ಪಕ್ಕಿಂತ ಪುರ್ಲಹಳ್ಳಿ ಭೂತಪ್ಪನೇ ದೊಡ್ಡವನು ಅಂತ ಹೇಳಿ ಎಲ್ಲ ಇದ್ ಮಾಡ್ತಾರೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಹಾಗೆ ಎಲ್ಲ ಅವರವರು ಯಾವ ಥರ ಅವ್ರ ಹರಕೆ ಮಾಡ್ಕೊಂಡಿರ್ತಾರೆ ಮನಸ್ಥಿತಿನಲ್ಲಿ, ಆ ಥರ ಅವ್ರಿಗೆ ನೆರವೇರಿಸ್ಕೊಂಡು ಈ ಮಾಡಿರ್ತಕ್ಕಂಥ ದೇವಸ್ಥಾನ ಇದನ್ನು ಮುಂದುವರಿಸ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ. ಹಿಂದಿನ ಕಾಲದಿಂದ ಇವತ್ತಿನವರೆಗೂ ಮುಂದುವರ್ಸ್ಕೊಂಡು ಈಗಿನ ಪೀಳಿಗೆನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ದೊಡ್ಡರಂಗೇಗೌಡರು ಗೌಡರಾಗಿ ಈ ಮಂತನ ಈ ದೇವಸ್ಥಾನನ ಮುನ್ನಡೆಸ್ಕೊಂಡು ಬರ್ತಿದ್ರು. ಈಗಲೂ ಮಕ್ಕಳು ಮೊಮ್ಮಕ್ಕಳು ಆದಿಯಾಗಿ ಎಲ್ಲರೂ ಆ ದೇವಸ್ಥಾನಕ್ಕೆ ಸಹಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ವಿಶೇಷ. ಈ ದೇವಸ್ಥಾನದಲ್ಲಿ ರಾತ್ರಿ ಹೊತ್ತು ಜನ ಎಲ್ಲ ಬಂದು ಮಲ್ಕೊಂಡು ನಮಗೆ ಒಳ್ಳೇದಾಯಿತು, ನಮಗೆ ಒಳ್ಳೇದಾಯಿತು ಅಂತ ಹೇಳಿ ಸಾವಿರಾರು ಜನ ಬಂದು ಹೋಗ್ತಾ ಇರೋದು ನಮಗೆ ಇನ್ನೂ ಖುಷಿಯಾಗುತ್ತೆ. ಇದು ಉಗಾದಿ ಹಬ್ಬ ಆದ ಬೆಳಿಗ್ಗೆ ವರ್ಷದಡ್ಕಿನ ದಿವಸ ವಿಶೇಷವಾದ ಪೂಜೆನೂ ನಡೆಯುತ್ತೆ, ಜಾತ್ರೆನೂ ನಡೆಯುತ್ತೆ. ಏಳ್ನಾರಿಗೆ ದುರ್ಗಿಯವರು ಬರ್ತಾರೆ ಅಂದ್ಬಿಟ್ಟು ಅವತ್ತು ರಾತ್ರಿ ಇಡೀ ಜನ ಒಂದೇ ಒಂದು ಒಬ್ಬರೇ ಒಬ್ಬರು ಮನುಷ್ಯರು ಕೂಡ ಇರ್ದಂಗೆ ಹೋಗಿರ್ತಾರೆ. ಇದು ಸತ್ಯ ಸಂಗತಿಯಾದ ವಿಷಯ.
ಶ್ರೀ ಪುರ್ಲೇಹಳ್ಳಿ ಶ್ರೀರಂಗಪ್ಪ ಅಂತ. ಈ ಪುರ್ಲೇಹಳ್ಳಿಯದ ಪುರ್ಲೇಹಳ್ಳಿ ಸಮಸ್ಯೆ ಜನತೆಗೆ ನಾನು ಸ್ವಲ್ಪ ಹಿರಿಯ ನಾಯಕ, ದೊಡ್ಡ ವಯಸ್ಸಿನಲ್ಲಿ ದೊಡ್ಡವನು, ಆದರೆ ಎಲ್ಲದರಲ್ಲೂ ದೊಡ್ಡವನು ಅಂತ ನಾನು ಹೇಳಲ್ಲ. ಆದರೆ ಈ ಈ ಪುರ್ಲೇಹಳ್ಳಿ ಭೂತರಾಯನ ಯಶಸ್ವಿ ಏನಂದರೆ, ಇಲ್ಲಿಂದ ಪುರ್ಲೇಹಳ್ಳಿ ಜುಂಜಪ್ಪ ತಗೊಂಡೋಗಿ ಅಲ್ಲಿ ಸ್ಥಾಪನೆ ಮಾಡಿದ ಮೇಗಳಗುಡಿ ದೇವಸ್ಥಾನಕ್ಕೆ ತನ್ನ ಹೆಸರು ಹೋಗುತ್ತೆ ಅಂತ ಹೇಳಿ ಪುರ್ಲೇಹಳ್ಳಿಗೆ ಬಂದು ತಾನು ನನ್ನ ನೆಲೆಸಿ ನಮ್ಮೂರಿನ ಹೆಸರು ಉಳಿಸ್ತಕ್ಕಂಥ ಈ ಪುರ್ಲೇಹಳ್ಳಿ ಭೂತರಾಯನಿಗೆ ವರ್ಷ ವರ್ಷ ನಾವು ಈ ಸೇವೆಯನ್ನು ಮಾಡೋಕ್ಕೆ ಅಂತ ಒಂದು ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಇದನ್ನು ಸರ್ವರು ಇಡೀ ಮೊಸರುಕುಂಟೆ, ತಾವರೆಕೆರೆ ಎಲ್ಲ ಸರ್ವ ಸರ್ವ ಅಧಿಕಾರಿಗಳು ಬಂದು ನಮ್ಮ ನಮ್ಮ ಸಹಕಾರ ನಮ್ಮ ಇದಕ್ಕೆ ಸಹಕರಿಸಬೇಕಂತ ನಮ್ಮ ವಿನಂತಿ.